ಹರೇ ಶ್ರೀನಿವಾಸ. ಇದು ದಾಸ ಸಾಹಿತ್ಯ ಸುಧೆ ಸಮೂಹ. ನಾವು ಈಗ ವಿಜಯಪುರ ಜಿಲ್ಲೆಯ ಕಾಖಂಡಕಿ ಗ್ರಾಮದಲ್ಲಿ ಇದ್ದೇವೆ. ಶ್ರೀ ಪುರಂದರದಾಸರು ಮತ್ತು ಶ್ರೀ ಕನಕದಾಸರ ಕಾಲಾವಧಿ ನಂತರ ವಿಜಯದಾಸರು ಬರೋಕ್ಕಿಂತ ಮುಂಚೆ ವಿಜಯಪುರ ಜಿಲ್ಲೆಯಲ್ಲಿ ಆಗಿ ಹೋದ ಅಪರೋಕ್ಷ ಜ್ಞಾನಿಗಳು ಶ್ರೀ ಮಹಿಪತಿದಾಸರು. ಶ್ರೀ ಮಹಿಪತಿದಾಸರ ಕರ್ಮಭೂಮಿ ಕಾಖಂಡಕಿ ಗ್ರಾಮ. ಕಾಖಂಡಕಿ ಗ್ರಾಮದಲ್ಲಿ ಶ್ರೀ ಮಹಿಪತಿದಾಸರು ಕುಳಿತು ಅನುಷ್ಠಾನ ಮಾಡಿದ ಸ್ಥಳದಲ್ಲಿ ವೃಂದಾವನವನ್ನು ನಿರ್ಮಿಸಲಾಗಿದೆ. ಆ ಎಲ್ಲ ದೃಶ್ಯವನ್ನು ನಾವು ಇವತ್ತ ನೋಡೋಣ ಬನ್ನಿ. ಇದು ತೀರ್ಥ ಬಾವಿ. ಈ ಕಡೆ ಇರೋದು ಶ್ರೀ ರಾಮೇಶ್ವರ ದೇವಾಲಯ. ಮುಖ್ಯ ದ್ವಾರ ಈ ಕಡೆ ಆಗಿತ್ತು, ಪೂರ್ವ ದಿಕ್ಕಿಗೆ. ಕಾಲಾನುಕ್ರಮದಲ್ಲಿ ಈ ಒಂದು ದ್ವಾರವನ್ನು ಪೂರ್ಣವಾಗಿ ಮುಚ್ಚಿ ಈಗ ಆ ಕಡೆ ಮಗ್ಗಲಕ್ಕೆ ಒಂದು ದ್ವಾರವನ್ನು ನಿರ್ಮಿಸಲಾಗಿದೆ. ಇದು ಮುಖ್ಯ ಪ್ರಾಣ ದೇವರ ಮೂರ್ತಿ. ಶ್ರೀ ಮಹಿಪತಿರಾಯರ ವೃಂದಾವನ ಎದುರುಗಡೆನೇ ಈ ಪ್ರತಿಮೆ ಇದೆ. ಇದು ರಾಮೇಶ್ವರ ದೇವಾಲಯ. ರಾಮೇಶ್ವರ ದೇವಾಲಯದ ನಾವು ಎದುರುಗಡೆ ಇದ್ವಿ. ಈಗ ರುದ್ರದೇವರ ಭಾಗದಲ್ಲಿ ನೀವು ಗೆರೆಗಳನ್ನು ನೋಡ್ಬೋದು. ಅದು ಅದಕ್ಕೆ ಬ್ರಹ್ಮಸೂತ್ರ ಅಂತ ಕರೀತಾರೆ. ಇದು ಬ್ರಹ್ಮಸೂತ್ರದ ಮೇಲೆ ಎಷ್ಟು ವರ್ಷದ ಹಿಂದಿಂದು ಅನ್ನೋದ್ರ ಬಗ್ಗೆ ಎಲ್ಲ ಅಧ್ಯಯನಗಳು ಆಗಿವೆ. ಸರಿಸುಮಾರು ಇದು ಹನ್ನೆರಡರಿಂದ ಹದಿನಾಲ್ಕನೇ ಶತಮಾನದ ಕಾಲಘಟ್ಟದಲ್ಲಿ ಈ ರೀತಿಯಾದಂಥ ಬ್ರಹ್ಮಸೂತ್ರಗಳು ಇರುವಂತಹ ರುದ್ರದೇವರ ಈ ಮೂರ್ತಿಗಳನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದು. ಹೀಗಾಗಿ ಹದಿನಾಲ್ಕು ಅಥವಾ ಹದಿನೈದನೇ ಶತಮಾನ ಕಾಲಘಟ್ಟದಲ್ಲಿ ಇದು ಇದ್ದಿರಬಹುದಾದಂತಹ, ನಿರ್ಮಾಣಗೊಂಡಿರ್ಬೋದಾದಂತಹ ಒಂದು ದೇವಸ್ಥಾನ. ಹಿಂದ್ಗಡೆ ಗಣಪತಿ ಒಂದು ಮೂರ್ತಿ ಇದೆ. ಇದು ಶ್ರೀ ಮಹಿಪತಿರಾಯರ ವೃಂದಾವನ ಇರುವಂತಹ ಒಂದು ಆವರಣ. ಇಲ್ಲೆಲ್ಲ ರೂಮ್ಗಳಿದೆ, ಇಳಿದುಕೊಳ್ಳಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಲಕ್ಷ್ಮೀ ನರಸಿಂಹ ಸನ್ನಿಧಾನ ಇರುವಂತಹ ಒಂದು ಕಟ್ಟೆ. ಶ್ರೀ ಮಹಿಪತಿರಾಯರ ಕುಲದೇವರು ಲಕ್ಷ್ಮೀ ವೆಂಕಟರಮಣ. ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಕೂಡ ಇಲ್ಲಿದೆ. ಭೂದೇವಿ ಶ್ರೀದೇವಿ ಸಹಿತವಾದಂತಹ ಅತ್ಯಂತ ಸುಂದರವಾದಂತಹ ಮೂರ್ತಿಯನ್ನು ನಾವು ನೋಡ್ಬೋದು. ಇಲ್ಲಿ ಕಾಖಂಡಕಿಯಲ್ಲಿ ದಿನವೂ ನೈವೇದ್ಯ, ಪೂಜೆ ಇವೆಲ್ಲ ನಡೀತದೆ. ಜೊತೆಗೆ ಶ್ರೀ ಮಹಿಪತಿರಾಯರ ಪಾದುಕೆಗಳು, ಶ್ರೀ ಕೃಷ್ಣರಾಯರ ಪಾದುಕೆಗಳು, ಯೋಗದಂಡ ಇವೆಲ್ಲವುಗಳು ಕೂಡ ನಿತ್ಯ ಇಲ್ಲೇ ಪೂಜೆ ನಡೀತಾ ಇದೆ. ಶ್ರೀ ಮಹಿಪತಿರಾಯರ ವೃಂದಾವನವಿರುವ ಒಂದು ಮುಖ್ಯ ಭಾಗ ಇದು. ಈ ಮೇಲ್ಗಡೆ ಇದಕ್ಕೆ ನಗಾರಿ ಖಾನೆ ಅಂತ ಕರೀತಾರೆ. ಇದು ಅಪೂರ್ಣಗೊಂಡಂತಹ ಒಂದು ದೇವಾಲಯ. ಒಂದು ಮಾಹಿತಿ ಪ್ರಕಾರ, ಜನಜನಿತವಾದ ಹೇಳಿಕೆಯ ಪ್ರಕಾರ, ಇದನ್ನು ಜಮಖಂಡಿಯ ಪಟವರ್ಧನ್ ಮಹಾರಾಜ ನಿರ್ಮಿಸಿದ ಅಂತ ಹೇಳಲಾಗ್ತದ. ಅವನಿಗೆ ಸ್ವಪ್ನ ಆಯ್ತಂತ, ಒಳಗಡೆ ಪೂರ್ತಿ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಡ ಅಂಥೇಳಿ. ಹೀಗಾಗಿ ಇದು ಅರ್ಧ ಮಾತ್ರ ನಿರ್ಮಾಣಗೊಂಡಂತಹ ಒಂದು ದೇವಾಲಯ. ಮೇಲ್ಗಡೆ ಗಣಪತಿಯ ಒಂದು ದರ್ಶನವನ್ನು ನಾವು ಮಾಡ್ಕೋಬೋದು.
ಈ ಕಡೆ ಗಮನಿಸಿ, ಇಲ್ಲೆಲ್ಲ ಇದು ಅರ್ಧಕ್ಕೆ ನಿಂತಿರುವಂತಹ ಕಂಬಗಳದೆಲ್ಲ ಏನಿದೆಯಲ್ಲ, ಇದು ಅರ್ಧಕ್ಕೆ ನಿಂತಿರುವಂತಹ ಒಂದು ದೇವಾಲಯ. ಈ ಮೇಲ್ಗಡೆ ಇತ್ತೀಚೆಗೆ ಇದನ್ನು ಮೇಲ್ಗಡೆ ರೂಫ್ ಹಾಕ್ಯಾರ. ಇದು ಮೊದಲಿಗೆ ಅರ್ಧಕ್ಕೇ ಇದು ನಿಂತಿತ್ತು. ಇದು ಶ್ರೀ ಮಹಿಪತಿರಾಯರು ಕುಳಿತು ಅನುಷ್ಠಾನ ಮಾಡಿದಂತಹ ಒಂದು ಸ್ಥಳ ಇದು. ಇದು ಶ್ರೀ ಕೃಷ್ಣರಾಯರ ವೃಂದಾವನ ಇರುವಂತಹ ಸ್ಥಳ. ಶ್ರೀ ಮಹಿಪತಿರಾಯರಿಗೆ ಇಬ್ಬರು ಮಕ್ಕಳು, ಶ್ರೀ ದೇವರಾಯರು ಮತ್ತು ಕೃಷ್ಣರಾಯರು. ಈ ಕೃಷ್ಣರಾಯರು ಕುಳಿತು ಅನುಷ್ಠಾನ ಮಾಡಿದಂತಹ ಸ್ಥಳದಲ್ಲಿ ಅವರ ವೃಂದಾವನ, ಶ್ರೀ ಕೃಷ್ಣರಾಯರ ವೃಂದಾವನ. ಇಲ್ಲೇ ಒಂದು ಚಿಕ್ಕದಾದಂಥ ಮಾಡೇನದ, ಅದು ಸ್ವಪ್ನ ಆಗಿತ್ತಂತ. ಇದನ್ನು ಮಾ ಆ ಒಂದು ಮಾಡಿಗಿರುವಂಥ ಬಾಗಿಲುಗಳನ್ನ ತೆಗಿಬ್ಯಾಡ್ರಿ ಅಂತ ಹೇಳಿ. ಆದರೆ ಆಗ ಗಡಿಬಿಡಿಯಿಂದ ಆ ಬಾಗಿಲುಗಳನ್ನ ತೆಗೆದ್ರಂತ. ಒಳಗಡೆ ಮುಖ್ಯ ಪ್ರಾಣ ಒಡಮೂಡ್ತಾ ಇರೋದು ಅಂತ ಹೇಳ್ತಾರೆ. ಇಲ್ಲಿ ಮಂಗಳಾರತಿ ಪದ ಕೂಡ ಮುಖ್ಯ ಪ್ರಾಣನಿಗೆ ಸಂಬಂಧಪಟ್ಟಂತಹ ಒಂದು ಮಂಗಳಾರತಿ ಹಾಡನ್ನು ಇಲ್ಲೇ ಹಾಡ್ತಾರೆ. ಇದು ಶ್ರೀ ಮಹಿಪತಿರಾಯರ ಎರಡನೇ ಸುತ ಶ್ರೀ ಕೃಷ್ಣದಾಸರ ಒಂದು ವೃಂದಾವನ.
ಏನು ಪುಣ್ಯವ ಮಾಡಿದೆನೋ ಮುನ್ನ, ಧನ್ಯಗೈಸಿದ ಗುರು ಮಹಿಪತಿ ತಾನು. ಏನು ಪುಣ್ಯವ ಮಾಡಿದೆನೋ ಮುನ್ನ, ಧನ್ಯಗೈಸಿದ ಗುರು ಮಹಿಪತಿ ತಾನು. ವಿಜಯ ಹೇಳಿದ ಹರಿಗೀತೆಯ ವಿಜಯ ಗೆಳಿದ ಹರಿಗೀತೆಯಲಿ, ಸುಜನ ಸಂತರಲಿ ದುರ್ಲಭವೆನಲಿ, ಸುಜನ ಸಂತರಲಿ ದುರ್ಲಭವೆನಲಿ. ಏನು ಪುಣ್ಯವ ಮಾಡಿದೆನೋ ಮುನ್ನ ಧನ್ಯಗೈಸಿದ ಗುರು ಮಹಿಪತಿ ತಾನು. ಎನ್ನಯ ಶಿರದಲ್ಲಿ ಅಭಯಕರ ಬಿಟ್ಟು, ಎನ್ನಯ ಶಿರದಲ್ಲಿ ಅಭಯಕರ ಬಿಟ್ಟು ಚೆನ್ನಾಗಿ ಹೇಳಿದ ಸುಜ್ಞಾನ ಗೂಟು, ಚೆನ್ನಾಗಿ ಹೇಳಿದ ಸುಜ್ಞಾನ ಗೂಟು. ಏನು ಪುಣ್ಯವ ಮಾಡಿದನೋ ಮುನ್ನ ಧನ್ಯಗೈಸಿದ ಗುರು ಮಹಿಪತಿ ತಾನು. ಕಣ್ಣೆದುರಿಸಿ ಭಕ್ತಿಯ ಮಾರ್ಗದಲ್ಲಿ, ಕಣ್ಣೆದುರಿಸಿ ಭಕ್ತಿಯ ಮಾರ್ಗದಲ್ಲಿ ಸಣ್ಣ ದೊಡ್ಡವರೊಳು ಚಿದ್ಗನ ತೋರಿಸಲಿ, ಸಣ್ಣ ದೊಡ್ಡದರೊಳಿಹ ಚಿದ್ಗನವ ದೋರಲಿ. ಏನು ಪುಣ್ಯವ ಮಾಡಿದೆನೋ ಮುನ್ನ ಧನ್ಯಗೈಸಿದ ಗುರು ಮಹಿಪತಿ ತಾನು. ಇನ್ನೊಬ್ಬರಾಶೆಯು ಏತಕಯನಗಿನ್ನು, ಇನ್ನೊಬ್ಬರಾಶೆಯು ಏತಕೆಯನಗಿನ್ನು ಎನ್ನ ಹಂಬಲಿಸಿದ ಶಯಕಾಮಧೇನು, ಎನ್ನ ಹಂಬಲಿಸಿದ ಶಯಕಾಮಧೇನು. ಏನು ಪುಣ್ಯವ ಮಾಡಿದನೋ ಮುನ್ನ ಧನ್ಯಗೈಸಿದ ಗುರು ಮಹಿಪತಿ ತಾನು. ತಂದೆ ತಾಯಿ ಗುರು ಬಂಧು ಬಳಗಾಗಿ, ಕಂದ ತಂದೆ ತಾಯಿ ಗುರು ಬಂಧು ಬಳಗಾಗಿ ಕಂದಗೊಲಿದು ನಿಂದು ತನ್ನಯ ಹೊಣೆಯಾಗಿ, ಕಂದಗೊಲಿದು ನಿಂದು ತನ್ನಯ ಹೊಣೆಯಾಗಿ. ಏನು ಪುಣ್ಯವ ಮಾಡಿದೆನೋ ಮುನ್ನ ಧನ್ಯಗೈಸಿದ ಗುರು ಮಹಿಪತಿ ತಾನು. ಏನು ಪುಣ್ಯವ ಏನು ಪುಣ್ಯವ ಮಾಡಿದೆನೋ ಮುನ್ನ ಧನ್ಯಗೈಸಿದ ಗುರು ಮಹಿಪತಿ ತಾನು.